ಕುಡಿಯದಿದ್ದರೆ ಈ ಜನ ನಡೆಯಲಾರದೋ ಜೀವನ. ಹುಟ್ಟಿ ಸಾಯಲು ಸ್ಥಳವಿದೆ, ಹೊಟ್ಟೆ ಬಟ್ಟೆಗೆ ಬರವಿದೆ. ನಿಷೇಧ ಹೇರುವ ಸರಕಾರ, ಒಳಗೆ ಕೊಡುವುದು ಸಹಕಾರ. ಸರಕಾರದ ಈ ರೂಲ್ಸ್ಗಳು, ಬಲ್ಬೇ ಇಲ್ಲದ ಕಂಬಗಳು, ಬೆಳಕು ಕೊಡುವೆ ಎಂದು ಓಟು ಪಡೆವ ನಮ್ಮ ಜನರ ಕತ್ತಲಲ್ಲಿ ಇಡುವ ಕಿರುಚಾಡೋ ನಾಯಕರು ಕುಡಿಯುತ್ತ ಎಲ್ಲಿ ಹರ. ಕುರ್ಚಿನೇ ಅವ್ರ ವೀಕ್ನೆಸ್, ಕುರ್ಚಿಯ ಕಾಲನ್ನು ಮುರಿಯೋದೇ ನನ್ನ ಬಿಸಿನೆಸ್.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಜಿಲ್ಲೆ ಅಕ್ರಮ ಸರಾಯಿ ಬಗ್ಗೆ ಸಂತೋಷ್ ಲಾಡ್ ಏನಂದ್ರು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನಿಮಗೆ ಲಾಸ್ಟ್ ಟೈಮ್ ಹಳ್ಳಿಗೇರಿನಲ್ಲಿ ಯಾವಾಗ ಸರಾಯಿ ಸಿಗ್ತಾ ಇತ್ತು ಕಿರಾಣಿ ಅಂಗಡಿಯಲ್ಲಿ, ಗರುಡ ಅದನ್ನು ತೋರಿಸಿತ್ತು, ಕಡೆಗೆ ಬಂದಾಯಿತು. ಈಗ ಹೊಲ್ತಿಕೋಟೆಯಲ್ಲಿ ಒಂದು ರೈಡ್ ಆಯಿತು, ಅಲ್ಲಿ ಹೋದರೂ ಏನೂ ಸಿಗಲಿಲ್ಲ. ಇಲ್ಲಿ ನಾವು ಕೂಡ ಹೇಳಿದ್ವಿ ಲಾಸ್ಟ್ ಟೈಮ್, ಅದನ್ನೇ ಒಂದು ರೀತಿಯಿಂದ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಊರಲ್ಲಿ ನಾಲ್ಕು ನಾಲ್ಕು ಪಾರ್ಟಿಗಳು, ಮಾಹಿತಿ ಕೊಡಲ್ಲ, ಯಾರ ಹೆಸರು ಹೇಳಲ್ಲ, ಬರೀ ಗೋಳಾಡಿದ್ರೆ ಹೆಂಗೆ, ನನಗೆ ಕೊಡಿ ಮಾಹಿತಿ, ನಾನೇ ರೇಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ನಿಜವಾಗ್ಲೂ ಹೇಳ್ತಾರಲ್ಲ, ಎಲೆಕ್ಷನ್ಗೆ ಏನೋ ಮುಂದೆ ನಿಂತ್ಕೋಬೇಕು, ಓಟ್ ಹಾಕ್ಸಿದ್ರೆ ನಿಂದಿರ್ಸಿದ್ರೆ ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ತಾರೆ. ಸರಾಯಿನ ನಿಂದಿರ್ಸಕ್ಕಾಗ್ತದ ಹೇಳ್ತಾರಲ್ಲ. ಈಗ ಒಂದು ರೀತಿಯಿಂದ ಸರ್ಕಾರ ನಡೆಯೋದೇ ಸರಾಯಿ ಮೇಲೆ ಅಂತ ಹೇಳಿ ಕೊರೋನಾ ಟೈಮ್ನಲ್ಲಿ ಕೂಡ ನೋಡಿದ್ರಿ, ಸಿಕ್ಕರೆ ಸಾಕು ಅನ್ನೋ ರೀತಿನಲ್ಲಿ ಇತ್ತು. ಇಲ್ಲಿ ಕುಡಿತ ವೈಭವೀಕರಣ ಅಂತ ಅಲ್ಲ, ಎಲ್ಲೆಲ್ಲಿಂದ ತರ್ತಾರೆ, ಬೇರೆ ಬೇರೆ ತಾಲೂಕಿನಿಂದ ತರ್ತಾರೆ, ನಮಗೆ ಮಾಹಿತಿ ಕೊಡೋರೇ ಇಲ್ಲ ಅಂತ ಹೇಳ್ತಾರೆ ಸಂತೋಷ್ ಲಾಡ್ ಅವರು. ನಿಜ ಅದು. ಇಲ್ಲಿ ಯಾರೋ ಬಂದು ಏನೋ ಮಿಸ್ಗೈಡ್ ಮಾಡಿ ಒಂದಿಷ್ಟು ಆ, ಹೇಳೋದು ಬೇರೆ ಆಗ್ತದೆ, ಇಲ್ಲ ಪೊಲೀಸರು ದುಡ್ಡು ತಗೊಂಡ್ರು ಅಂತ ಹೇಳಿ ಸುಳ್ಳು ಸುಳ್ಳು ಹೇಳೋದು ಬೇರೆ ಆಗ್ತದೆ, ಎಕ್ಸೈಸ್ನವ್ರು ಕೆಲಸ ಮಾಡಿಲ್ಲ ಅಂತ ಬೇರೆ ಆಗ್ತದೆ. ಇಲ್ಲಿ ಕುಡಿಯೋದು ಬಿಡೋ ತನಕ ಸಪ್ಲೈ ನಿಲ್ಲಲ್ಲ ಅಂತ ಹೇಳ್ದ. ಈಗ ಆ ಹೊಲ್ದಿಕೋಟೆಯಲ್ಲಿ ಕೂಡ ಸೇಮ್ ಇದೆ, ಹಾಗೆ ಇಲ್ಲಿ ಹಳ್ಳಿ ಹಳ್ಳಿನಲ್ಲೂ ಹಿಂಗೆ ಇದೆ. ನೀವು ಎಲ್ಲೆಲ್ಲಿಂದ ತಂದು ಮಾರಾಟ ಮಾಡ್ತೀರಿ, ತಗೊಳೋರು ತಗೊಳ್ಳೇ ಇಲ್ಲ ಅಂದ್ರೆ ಮಾರಾಟ ಹೆಂಗ್ ಮಾಡ್ತೀರಿ? ಡಿಮ್ಯಾಂಡ್ ಇದ್ದದಕ್ಕೆ ಸಪ್ಲೈ ಇರ್ತದೆ ಅಂತ ಯೋಚನೆ ಮಾಡಿ ಸಂತೋಷ್ ಲಾಡ್ ಅವರು ಬಹಳ ಅದ್ಭುತವಾಗಿ ಹೇಳಿದ್ದಾರೆ.
ಅದೇ ಸರ್, ಈಗ ಏನಾಗಿದೆ, ನಾವು ಮಿತಿ ಮೀರಿ ಪ್ರಯತ್ನ ಮಾಡ್ತಿದ್ವಿ, ಇಲ್ಲ ಅಂತಲ್ಲ. ನಾನು ಅದ್ರ ಅಗೇನೆಸ್ಟ್ ಇರ್ತಕ್ಕಂಥದ್ದು. ಎಲ್ಲಿ ಲೈಸೆನ್ಸ್ ಇದೆ ಲೈಸೆನ್ಸ್ ಮಾರ್ಬೇಕಂತ ಹೇಳ್ತಕ್ಕಂಥದ್ದು ನಾನೇ ಪ್ರತಿ ವರ್ಷ ಪ್ರತಿ ತಿಂಗಳಾನು ಅದ್ರ ಬಗ್ಗೆ ಹೋರಾಟ ಮಾಡ್ತಿದ್ವಿ. ಈ ಸಾರ್ವಜನಿಕರ ಜನರೇನಿದ್ದಾರೆ ಇದನ್ನ ಪ್ರೋತ್ಸಾಹ ಮಾಡ್ತಕ್ಕಂಥ ಅವ್ರ directly want to blame them, because ಊರುಗಳಲ್ಲಿ ನಾಲ್ಕು ನಾಲ್ಕು ಪಾರ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. ಇವರೇ ಇಲ್ಲಿಂದ ಎಲ್ಲಿಂದ ತಗೊಂಡು ಹೋಗ್ತಾರೆ, ಮೇನ್ ತಾಲೂಕಿನಿಂದ ತಗೊಂಡು ಹೋಗ್ತಾರೆ, ಕಳವಿಲೆ ತಗೊಂಡೋಗಿ ಅಲ್ಲೇ ಮಾರ್ತಾ ಇದ್ದಾರೆ. ನಮಗೆ ಇನ್ಫಾರ್ಮೇಶನ್ ಸಿಕ್ಕರೆ, ಯಾರಿಗೇನೋ ಒಂದು ಇನ್ಫಾರ್ಮೇಶನ್ ಸಿಕ್ಕರೆ ಒಬ್ರು ಒಂದು ಎವಿಡೆನ್ಸ್ ಕೊಡಕ್ಕೆ ರೆಡಿ ಇಲ್ಲ.
ಒಂದು ಫೋಟೋನೂ ಕಳಿಸಲ್ಲ, ಒಬ್ಬ ಹೆಸರು ಹೇಳೋದಿಲ್ಲ. ನಾವು ಯಾರಿಗೆ ಅರೆಸ್ಟ್ ಮಾಡೋಣ ಹೇಳ್ರಿ? ನಿಮಗೇನಾರ ಮಾಹಿತಿ ಸಿಕ್ಕರೆ ದಯಮಾಡಿ ಕೊಡಿ. ಇಡೀ ಧಾರವಾಡ ಜಿಲ್ಲೆಯಲ್ಲಿ ನಿಮ್ಮ ಮುಖಾಂತರ ಮನವಿಯನ್ನು ಮಾಡಿಕೊಳ್ತೀನಿ, ಯಾರು ಅಕ್ರಮ ಸರಾಯಿ ಮಾರ್ತಾ ಇದ್ದಾರೆ, ಡಿ ಸಿಗಾಗಿರಲಿ, ಎಸ್ ಪಿಗಾಗಿರಲಿ, ನನಗಾಗಿರಲಿ, ವಾಟ್ಸಪ್ನಲ್ಲಿ ಅವ್ರ ಫೋಟೋ ಅವ್ರ ಅಡ್ರೆಸ್ ಕಳಿಸಿದ್ರೆ ತತ್ಕ್ಷಣ ಇಪ್ಪತ್ನಾಲ್ಕು ತಾಸಿನಲ್ಲಿ ಅವ್ರಿಗೆ ಅರೆಸ್ಟ್ ಮಾಡ್ತೀವಿ.
ಅಲ್ಲ, ಅಬಕಾರಿ ಇಲಾಖೆ ಅಧಿಕಾರಿಗಳು ಗಮನಕ್ಕಿದ್ರು ಕೂಡ ಅದು ಅಧಿಕಾರಿಗಳು ಕ್ರಮ ತಗೊಳ್ತಾರೆ ಸರ್.
ಅದ್ರಿ ಗಮನ ಅಂದ್ರೆ ಹೆಂಗ್ರಿ? ಯಾರು ಕೊಡ್ಬೇಕು ಲಿಖಿತ?
ಅಲ್ಲ, ಅದು ಅವ್ರು ಅವ್ರ ಗಮನಕ್ಕೆ ಇರುತ್ತೆ ಸರ್, ವಿಡಿಯೋ ಫುಟೇಜ್ ಎಲ್ಲ ಅವ್ರ ಗಮನಕ್ಕೆ ಹೋಗಿರುತ್ತೆ.
ಅಲ್ಲ, ನನಗೆ ಕೊಟ್ಬಿಡ್ರಲ್ಲ. ಈಗ ವಿಡಿಯೋ ಫುಟೇಜ್ ಅವ್ರಿಗೆ ಬದಲು ನಮಗೆ ಕೊಟ್ಟರೆ, ಜಿಲ್ಲಾಡಳಿತ ಕೊಟ್ಟರೆ ನಾವೇ ಮಾಡ್ಬಿಡ್ತೀವಲ್ಲ. ಏನಾಗುತ್ತೆ, ಈ ಥರ ಬ್ಲೇಮ್ ಗೇಮ್ಕಿಂತ ಜಾಸ್ತಿ ನಮಗೆ ಎವಿಡೆನ್ಸ್ ಸಿಕ್ಬಿಟ್ರೆ ನಾನೇ ಮಾಡ್ಬಿಡ್ತೀನಿ, ನಾನೇ ಹೋಗ್ಬಿಡ್ತೇನೆ ರೈಡಿಗೆ ಇನ್ಮೇಲೆ. ಅಷ್ಟು ನಮಗೂ ಬೇಜಾರಾಗ್ಬಿಟ್ಟಿದೆ. ಯಾಕೆಂದರೆ ನಮಗೆ ಯಾವ್ದನ್ನ ಒಂದು ದಾಖಲಾತಿ ಕೊಡ್ರಿ ಅಂತಕ್ಕಂಥದ್ದು ನಮ್ದು. ಅವ್ರೇನು ಮಾಡ್ತಿದ್ದಾರೆ, ತಾಲೂಕು ಲೆವೆಲ್ನಲ್ಲಿ ಖರೀದಿ ಮಾಡ್ತಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ. ಆದರೂ ಕೂಡ ನಾವು ಡಿ ಸಿ ಕೂಡ ಹೇಳಿದ್ದೀವಿ, ತಾಲೂಕಾ ಲೆವೆಲಲ್ಲಿ ಯಾರು ಖರೀದಿ ಮಾಡ್ತಾರೆ ಅಲ್ಲಿ ವಿಡಿಯೋ ರೆಕಾರ್ಡಿಂಗ್ ಇರಬೇಕು, ಪ್ರಿಸ್ಕ್ರೈಬ್ಡ್ ಕ್ವಾಂಟಿಟಿಗಿಂತ ಜಾಸ್ತಿ ಒಯ್ಬಾರ್ದು, ಪ್ರಿಸ್ಕ್ರೈಬ್ಡ್ ಕ್ವಾಂಟಿಟಿಗಿಂತ ಜಾಸ್ತಿ ಒಯ್ಬಾರ್ದು, ಅದನ್ನು ನಾವು ಮೆಜರ್ ಮಾಡಿ ಕೇಳಿದ್ದೀವಿ. ಇದು ಮೀರಾಗಿದ್ದರೆ ದಯಮಾಡಿ ಕೊಡಿ, I will definitely take an action.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.